ನಮಸ್ಕಾರ ಪ್ರಿಯರೇ, ಇವತ್ತು ನಾವು ಒಂದು ವಿಶೇಷ ಔಷಧೀಯ ಗಿಡವಾದ ಯೆಕ್ಕಮಾಲೆ ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ಈ ಗಿಡವನ್ನು ಜನಪದ ವೈದ್ಯಶಾಸ್ತ್ರದಲ್ಲಿ ಶತಮಾನಗಳಿಂದ ಬಳಸಲಾಗುತ್ತಿದೆ. ಯೆಕ್ಕಮಾಲೆ ಗಿಡವು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ, ಹೊಲಗದ್ದೆಗಳಲ್ಲಿ ಹಾಗೂ ಮನೆಗಳ ಹತ್ತಿರ ಬೆಳೆಯುವ ಒಂದು ಸಸ್ಯ. ಇದರ ಎಲೆಗಳು ದಪ್ಪವಾಗಿದ್ದು ಹಸಿರು ಬಣ್ಣದವಾಗಿರುತ್ತದೆ. ಗಿಡದ ಕಾಂಡವನ್ನು ಕತ್ತರಿಸಿ ಬಿಳಿ ಬಣ್ಣದ ಹಾಲಿನಂಥ ಲ್ಯಾಟೆಕ್ಸ್ ಹೊರಬರುತ್ತದೆ. ಇದೇ ಔಷಧೀಯ ಗುಣವನ್ನು ಹೊಂದಿದೆ. ಯೆಕ್ಕಮಾಲೆ ಗಿಡ ಮತ್ತು ಎಲೆಗಳ ಉಪಯೋಗಗಳು. ಪರಿಚಯ. ಯೆಕ್ಕಮಾಲೆ ಗಿಡವನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಕಾಣಬಹುದು. ಈ ಗಿಡದ ಎಲೆ, ಹೂ, ಹಾಲಿನ ಶೇಲು, ಬೇರು ಮುಂತಾದವುಗಳಲ್ಲಿ ಔಷಧೀಯ ಗುಣಗಳಿವೆ. ಆಯುರ್ವೇದ ಮತ್ತು ಜನಪದ ವೈದ್ಯಶಾಸ್ತ್ರದಲ್ಲಿ ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸಲಾಗುತ್ತದೆ. ಆದರೆ ಇದು ವಿಷಕಾರಿ ಸ್ವಭಾವ ಹೊಂದಿರುವುದರಿಂದ ಎಚ್ಚರಿಕೆಯಿಂದ ಬಳಸಬೇಕು. ಗಿಡದ ಉಪಯೋಗಗಳು. ಔಷಧೀಯ ಉಪಯೋಗ: ಜ್ವರ, ಹೊಟ್ಟೆನೋವು, ಅತಿಸಾರ ಮತ್ತು ಉರಿಯೂತ ನಿವಾರಣೆಗೆ ಬಳಸಲಾಗುತ್ತದೆ. ಗಾಯ ಚಿಕಿತ್ಸೆ: ಹಾಲಿನ ಶೇಲನ್ನು ಗಾಯ ಅಥವಾ ಮಾಂಸದ ಗಾಯದ ಮೇಲೆ ಹಚ್ಚಿದರೆ ಬೇಗ ಗುಣವಾಗುತ್ತದೆ. ಅಸ್ತಮಾ ನಿಯಂತ್ರಣ: ಎಲೆಗಳಿಂದ ಬರುವ ಹೊಗೆಯನ್ನು ಉಸಿರಾಡುವುದರಿಂದ ಶ್ವಾಸಕೋಶದ ತೊಂದರೆ ಕಡಿಮೆಯಾಗುತ್ತದೆ. ಪಶು ಚಿಕಿತ್ಸೆಯಲ್ಲಿ ಹಸು ಕುರಿಗಳ ಕಾಯಿಲೆಗಳಿಗೆ ಜನಪದ ಚಿಕಿತ್ಸೆಯಲ್ಲಿ ಉಪಯೋಗಿಸುತ್ತಾರೆ. ಮಣ್ಣಿನ ಹಿತ: ಗಿಡವನ್ನು ಹಸಿರು ಗೊಬ್ಬರವಾಗಿ ಬಳಸಿ ಕೃಷಿಯಲ್ಲಿ ಮಣ್ಣಿನ ಪೋಷಕಾಂಶ ಹೆಚ್ಚಿಸುತ್ತಾರೆ. ಎಲೆಗಳ ಉಪಯೋಗಗಳು. ಊತ ಮತ್ತು ನೋವು: ಬಿಸಿ ಮಾಡಿದ ಎಲೆಗಳನ್ನು ನೋವು ಇರುವ ಸ್ಥಳದಲ್ಲಿ ಇಟ್ಟರೆ ಊತ ಮತ್ತು ನೋವು ಕಡಿಮೆಯಾಗುತ್ತದೆ.
ಕಫ ಮತ್ತು ಶೀತ. ಎಲೆಗಳಿಂದ ಕಷಾಯ ತಯಾರಿಸಿ ಕುಡಿದರೆ ಕಫ, ಶೀತ ಸಮಸ್ಯೆ ಕಡಿಮೆಯಾಗುತ್ತದೆ. ಗಾಯ ಗುಣಮುಖ. ಎಲೆ ರಸವನ್ನು ಗಾಯದ ಮೇಲೆ ಹಚ್ಚಿದರೆ ಬೇಗ ಗುಣವಾಗುತ್ತದೆ. ಶ್ವಾಸಕೋಶ ತೊಂದರೆ. ಎಲೆಗಳನ್ನು ಬೆಂದು ಬರುವ ಹೊಗೆ ಅಸ್ತಮಾ ನಿವಾರಣೆಗೆ ಸಹಾಯಕ. ಪಶು ಆಹಾರ. ಎಲೆಗಳನ್ನು ಪಶುಗಳಿಗೆ ನೀಡಿದರೆ ಜೀರ್ಣಕ್ರಿಯೆಗೆ ಸಹಕಾರಿ. ಇತರೆ ಉಪಯೋಗಗಳು. ತಂತು, ಹಗ್ಗ ತಯಾರಿಕೆ. ಗಿಡದ ಕಾಂಡದಿಂದ ದೊರೆಯುವ ತಂತುಗಳನ್ನು ಹಗ್ಗ ಮಾಡಲು ಬಳಸುತ್ತಾರೆ. ಬೀಜ ಅಥವಾ ಹತ್ತಿ ಬದಲಿಗೆ. ಬೀಜದಿಂದ ದೊರೆಯುವ ರೇಷ್ಮೆಯನ್ನು ಹಾಸಿಗೆ, ಹತ್ತಿ, ಬಟ್ಟೆ ಹಾಸುಗಳಲ್ಲಿ ಬಳಸುತ್ತಾರೆ. ಬಣ್ಣ ತಯಾರಿಕೆ. ಗಿಡದಿಂದ ನೈಸರ್ಗಿಕ ಬಣ್ಣಗಳನ್ನು ತಯಾರಿಸುತ್ತಾರೆ. ಹಸಿರು ಗೊಬ್ಬರ. ಎಲೆಗಳನ್ನು ಹೊಲದಲ್ಲಿ ಹಾಕಿದರೆ ಮಣ್ಣಿನ ಪೋಷಕಾಂಶ ಒದಗುತ್ತದೆ. ಹುಳು ನಿಯಂತ್ರಣ. ಎಲೆಗಳ ರಸವನ್ನು ಸೊಳ್ಳೆ ಮತ್ತು ಇತರ ಹುಳಗಳನ್ನು ತಡೆಗಟ್ಟಲು ಬಳಸುತ್ತಾರೆ. ಎಚ್ಚರಿಕೆಗಳು. ಯೆಕ್ಕಮಾಲೆ ಗಿಡದ ಹಾಲಿನ ಶೇಲು ವಿಷಕಾರಿ. ಕಣ್ಣು ಮತ್ತು ಚರ್ಮಕ್ಕೆ ತಗುಲಿದರೆ ಉರಿಯೂತ ಉಂಟಾಗಬಹುದು. ತಪ್ಪಾಗಿ ಸೇವಿಸಿದರೆ ಜೀವಕ್ಕೆ ಅಪಾಯ ಉಂಟುಮಾಡಬಹುದು. ಆದ್ದರಿಂದ ವೈದ್ಯರ ಸಲಹೆಯಿಲ್ಲದೆ ಬಳಸಬಾರದು. ವಿಶೇಷ ಸೂಚನೆಗಳು. ಯೆಕ್ಕಮಾಲೆ ಗಿಡವು ಔಷಧೀಯ, ಕೃಷಿ ಮತ್ತು ಜನಪದ ಜೀವನದಲ್ಲಿ ಮಹತ್ವವನ್ನು ಹೊಂದಿದೆ. ಆದರೆ ಇದರ ಬಳಕೆ ಎಚ್ಚರಿಕೆಯಿಂದ ಹಾಗೂ ಪರಿಣಿತರ ಮಾರ್ಗದರ್ಶನದಲ್ಲಿ ಮಾತ್ರ ಮಾಡಬೇಕು. ಇದಲ್ಲದೆ ಯೆಕ್ಕಮಾಲೆ ಗಿಡವು ನಮ್ಮ ಹಳ್ಳಿಗಳಲ್ಲಿ ನಮ್ಮ ಮನೆಯ ಹತ್ತಿರವೇ ದೊರೆಯುವ ಒಂದು ಅಮೂಲ್ಯ ಔಷಧೀಯ ಗಿಡ. ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿದರೆ ಇದು ಆರೋಗ್ಯಕ್ಕೆ ಆಶೀರ್ವಾದವಾಗಬಹುದು.
ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಆರೋಗ್ಯಕ್ಕಾಗಿ ಸಸ್ಯ, ಬದುಕಿಗಾಗಿ ಪ್ರಕೃತಿ.